Happy Sankranti, happy happy Sankranti, happy happy.
ಬಿಡ, ಅಲ್ಲೋಡ್ಬಿಡ ಗುಬ್ಬಿ, ಗುಬ್ಬು ಚಿನ್ನ. ಅಲ್ಲೇ ಕೂತ್ಕ, ಹಾಂ, ಅಲ್ಲೇ ಕೂತ್ಕ. ಗುಬ್ಬಿದು ಆಲ್ ಟೈಮ್ ಫೇವ್ರೆಟ್ ಪ್ಲೇಸ್ ಇದು. ಗುಬ್ಬಿ ಎಲ್ಲೂ ಇಲ್ಲ, ಮನೆ ಪೂರ್ತಿ ಹುಡುಕಿದ್ರು ಕೊನೆಯಲ್ಲಿ ಸಿಗೋದು ಇಲ್ಲಿ. Because ನೋಡಿ, ಇಲ್ಲಿ ಮೆಟ್ಲು ಥರ ಮಾಡಿದಾರಲ್ಲ, ಇದು ಸಿಂಟೆಕ್ಸ್ ಹತ್ತೋದಕ್ಕೆ ಮಾಡಿರೋದು. ಸೊ ಇಲ್ಲೇ ಬಂದು ಕೂತ್ಕೊತಾ ಇರ್ತಾನೆ. ಚೆನ್ನಾಗಿದೆ ಕೂತ್ಕೊಳ್ಳೋಕ್ಕೆ ಪ್ಲೇಸ್ ಒಂಥರ. ಹಾಯ್ ಗುಬ್ಬಿ. Hey friends, welcome back to Prettyashuvlogs again. So ಎಲ್ಲರೂ ಹೇಗಿದ್ದೀರಾ? ನಾಳೆ ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬ ಅಂದರೆ ಒಂದು ಸಂಭ್ರಮ. ಸೊ ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾವು ಏನೇನು ಮಾಡ್ತಾ ಇದ್ದೀವಿ, ಏನೇನು ತಯಾರಿನ ಮಾಡ್ಕೊತಾ ಇದ್ದೀವಿ, ಸೊ ಅದನ್ನೆಲ್ಲ ನೀವು ಈ ವ್ಲಾಗಲ್ಲಿ ನೋಡ್ಬೋದು. ನಾವು ನಮ್ಮ ಕರಾವಳಿ ಕಡೆ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಕರಾವಳಿಯ ಒಂದು ಮೇನ್ ಫುಡ್ ಏನು ಈ ಒಂದು ಹಬ್ಬದಲ್ಲಿ ಅನ್ನೋದನ್ನು ನಾನು ಈ ವ್ಲಾಗಲ್ಲಿ ತಿಳಿಸ್ತೀನಿ. ಇಲ್ಲ ಹಾಕು, ಇದೆ ಇಲ್ಲ ಹಾಕು. ಗಿಡಕ್ಕೆಲ್ಲ ನೀರು ಹಾಕಿದೆ ಮತ್ತೆ ಬೇಡ. ಬದಾಮ್.
ನಾನು ಈ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೆ, ನಮ್ಮ ಕರಾವಳಿ ಭಾಗದ ವಿಶೇಷ ಒಂದು ಫುಡ್ ಬಗ್ಗೆ ನಾನು ಹೇಳ್ತೀನಿ ಅಂತ. ಸೊ ಅದಕ್ಕೋಸ್ಕರನೇ ರೆಡಿ ಮಾಡ್ತಾ ಇರೋ ಒಂದು ಕವರ್ ಅಂತ ಹೇಳ್ಬೋದು ಇದನ್ನು. Because ಇದರಲ್ಲಿ ನಾವು ಇಡ್ಲಿ ಹಿಟ್ಟನ್ನು ಹಾಕಿ ತುಂಬ್ತೀವಿ. ಸೊ ಇದನ್ನು ನಮ್ಮ ಕರಾವಳಿ ಕಡೆ ಕೊಟ್ಟೆ ರೊಟ್ಟಿ ಅಂತ ಹೇಳ್ತೀವಿ. ಸೊ ಈ ಥರ 4 ಹಲಸಿನ ಎಲೆಗಳನ್ನು ತಗೊಂಡು ಅದನ್ನು ಫೋಲ್ಡ್ ಮಾಡಿ ಅದು ಬಿಚ್ಚದೇ ಇರಲಿ ಅಂತ ಚಿಕ್ಕ ಚಿಕ್ಕ ಕಡ್ಡಿನ ಅದಕ್ಕೆ ಹಾಕಿರ್ತಾರೆ.
ಏನಿದು?
ಸೊ ಕೊಟ್ಟೆ ರೊಟ್ಟಿ ಎಲೆ ಅಂತೂ ರೆಡಿ ಆಗಿದೆ. ಈಗ ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಕೆ ಇದು ನೋಡಿ, 1.5 ಲೋಟದಷ್ಟು ಉದ್ದಿನ ಬೇಳೆನ ನಾನು ವಾಶ್ ಮಾಡಿ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಉದ್ದಿನ ಬೇಳೆನ ಈ ಥರ ಗ್ರೈಂಡ್ ಮಾಡಿಕೊಂಡು ಆದ ನಂತರ ಉದ್ದಿನ ಬೇಳೆಯ ಡಬಲ್ ಅಕ್ಕಿನ ಹಾಕೋಬೇಕು.
1, 2, 3, 4, 5, 3.
ಆಗಲೇ 1.5 ಲೋಟ ನಾನು ಉದ್ದಿನಬೇಳೆ ಹಾಕಿದ್ದೀನಿ. ಅಂದರೆ 2.5 ಲೋಟ ಅಕ್ಕಿನ ಹಾಕಿದರೆ ಸಾಕು. ಸೊ 2.5 ಲೋಟ ಅಕ್ಕಿನ ಅಕ್ಕಿ ರವೆ ಮಾಡ್ಕೋಬೇಕಾಗತ್ತೆ. ಗ್ರೈಂಡ್ ಮಾಡ್ಕೊಂಡಿರೋ ಉದ್ದಿನ ಬೇಳೆಗೆ ನಾನು ಮತ್ತು ಈ ಅಕ್ಕಿ ರವಾನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಈ ಥರ ಮಿಕ್ಸ್ ಆದ ಮೇಲೆ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡೋದು. ಸೊ ನಾಳೆ ಬೆಳಿಗ್ಗೆ ಇದನ್ನು ನಾವು ಇಡ್ಲಿ ಮಾಡಿಕೊಂಡು ತಿನ್ಬೋದು.
ದಿಯಾಕ ಬಂತು ನೋಡ್ ಗುಬ್ಬಿ.
ಯಾಕ
ಯಾರು ಬಂದ್ರು?
ಯಾಕ ನಮ್ಮನ್ನ
ದಿಯಾ ಅಕ್ಕ.
ಇವೇನು ಬೀರಿದ್ದೇವೆ ಮೂಲಕ್ಕೆ.
ಸ್ಕೂಲ್ ಆಯ್ತು ನಿಂದ?
ಅಕ್ಕ ಆಡೋಕ್ಕೆ ಬಂದಿರ್ತಿದ್ದಿಲ್ಲ, ನೀವು ನಂಗೆ ಮಾಡ್ತದೆ.
ಹಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ.
ಕಮಲ
ಕಮಲದ ಕಣ್ಣೋಲೆ ಕಮಲದ ಮುಖದೋಳೆ ಕಮಲವಾಗಿದೆ, ಕಮಲದ ಕಣ್ಣೋಲೆ ಕಮಲದ ಮುಖದೋಲೆ ಕಮಲವಾಗಿದೆ.
ನೀನು ಎಂಥರನೇ ಮಾಡ್ತದೆ.
ಮಾಡ್ತಿದ್ದೆ ನಾನು.
ಅಯ್ಯೋ ಏಯ್
ಗುಬ್ಬಿ ಬೇಡ, ಹಾಕಲ್ಲ ಹಾಕಲ್ಲ. Happy Sankranti! Happy Sankranti to you both!
ನೀ ಹೇಳ ಗುಬ್ಬಿ ಹೇಳ.